ಇಡೀ ರಾಷ್ಟ್ರದಲ್ಲೇ ಕರ್ನಾಟಕ ಅತಿ ಹೆಚ್ಚಿನ ತೆರಿಗೆ ಪಾವತಿಸುವ ರಾಜ್ಯವಾಗಿದ್ದರೂ ಅದಕ್ಕೆ ಪ್ರತಿಯಾಗಿ ಕೇಂದ್ರದಿಂದ ನಿರೀಕ್ಷಿತ ನೆರವು ಒದಗಿ ಬರ್ತಾ ಇಲ್ಲ. ಪ್ರಸ್ತುತ ದಕ್ಷಿಣ ಭಾರತದ ಹಣ ಉತ್ತರಕ್ಕೆ ಹರಿದು ಹೋಗ್ತಾ ಇದೆ ಎಂದು ವಿಧಾನ ಪರಿಷತ್ನ ಸದಸ್ಯ ಎಚ್ ವಿಶ್ವನಾಥ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಇಂದು ಕೇಂದ್ರಕ್ಕೆ ನೀಡ್ತಾ ಇರುವ ತೆರಿಗೆಗೆ ಪ್ರತಿಯಾಗಿ ಅಗತ್ಯ ನೆರವನ್ನ ಬಯಸ್ತಾ ಇದ್ರೂ ಕೇಂದ್ರ ಸರ್ಕಾರ ಜನಸಂಖ್ಯೆಯ ಮಾನದಂಡವನ್ನ ಮುಂದೆ ಮಾಡಿ ನಮಗೆ ದೊರಕಬೇಕಾದ ನೆರವನ್ನ ನೀಡದೆ ಉತ್ತರದ ರಾಜ್ಯಗಳಿಗೆ ನೀಡ್ತಾ ಇದೆ. ಈ ರೀತಿ ನೀಡ್ತಾ ಇರುವ ಹಣ ನಮ್ಮ ನಿಮ್ಮೆಲ್ಲರ ಶ್ರಮದ ಹಣವಾಗಿದೆ. ಆದರೆ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಎಂದು ಆರೋಪಿಸಿದರು. ಕರ್ನಾಟಕಕ್ಕೆ ಕೇಂದ್ರದಿಂದ ದೊರಕಬೇಕಾದ ನ್ಯಾಯಯುತವಾದ ಹಣದ ಬಗ್ಗೆ ರಾಜ್ಯದ ಯಾವೊಬ್ಬ ಸಂಸದರು ಕೂಡ ಮಾತನಾಡ್ತಾ ಇಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು. ಮುಂಬರುವ ಲೋಕಸಭಾ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರ ಇಡಿ ಅಸ್ತ್ರವನ್ನ ಬಳಸಿ ಎದುರಾಳಿಗಳನ್ನ ಬಂಧಿಸುವ, ಕಿರುಕುಳ ನೀಡುವ ಮೂಲಕ ದ್ವೇಷ ರಾಜಕಾರಣ ಮಾಡ್ತಾ ಇದೆ. ಇಂತಹ ಪ್ರವೃತ್ತಿ ಜನತಂತ್ರ ವ್ಯವಸ್ಥೆಗೆ ಪೂರಕವಲ್ಲವೆಂದು ಎಚ್ ವಿಶ್ವನಾಥ್ ಗಂಭೀರ ಆರೋಪ ಮಾಡಿದರು. ಎದುರಾಳಿಗಳನ್ನ ಶತ್ರುವೆಂದು ಪರಿಭಾವಿಸಿ ಬಿಜೆಪಿ ಸರ್ಕಾರ ದ್ವೇಷ ರಾಜಕಾರಣಕ್ಕೆ ಇಳಿದಿದೆ. ಪ್ರಧಾನಿ ಮೋದಿ ಅವರು ರಾಷ್ಟ್ರದ ಪ್ರಥಮ ಪ್ರಧಾನಿ, ಆಧುನಿಕ ಭಾರತದ ನಿರ್ಮಾತೃ ನೆಹರು ಅವರ ಟೀಕೆಗೆ ಇಳಿದಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ. ಸ್ವಾತಂತ್ರ್ಯ ದೊರೆತ ಹಂತದಲ್ಲಿ ಮೂವತ್ಮೂರು ಕೋಟಿ ಜನಸಂಖ್ಯೆ ಇದ್ದ ಈ ರಾಷ್ಟ್ರದಲ್ಲಿ ಅಗತ್ಯ ಆಹಾರದ ವ್ಯವಸ್ಥೆ ಇರಲಿಲ್ಲ. ಅಂತಹ ಸಂಕಷ್ಟದ ಅವಧಿಯಲ್ಲಿ ನೆಹರು ಅವರು ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿ ಮಾಡಿ ರಾಷ್ಟ್ರದುದ್ದಕ್ಕೂ ಅಣೆಕಟ್ಟುಗಳನ್ನು ನಿರ್ಮಿಸಿ ಕೃಷಿ ಚಟುವಟಿಕೆಗಳಿಗೆ ಒತ್ತು ನೀಡಿದ್ದಾರೆ. ಪ್ರಸ್ತುತ ಈ ದೇಶದಲ್ಲಿರುವ ನೂರ ನಲವತ್ತು ಕೋಟಿ ಜನರಿಗೆ ಅನ್ನ ದೊರಕುತ್ತಿರುವುದಲ್ಲದೆ ನಾವೇ ಇತರರಿಗೆ ನೀಡುವ ಹಂತವನ್ನ ಕಂಡಿದ್ದೇವೆ. ಈ ವಿಚಾರಗಳನ್ನು ಅರಿತು ಪ್ರಧಾನಿ ಮೋದಿ ಅವರು ಮಾತನಾಡಬೇಕೆಂದು ಕಟುವಾಗಿ ನುಡಿದರು. ಅರಸು ಅವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಇಪ್ಪತ್ತೊಂದು ಲಕ್ಷ ಎಕರೆ ಜಾಗವನ್ನ ಉಳುವವನೇ ಭೂಮಿಯ ಒಡೆಯ ಎನ್ನುವ ಕಾನೂನಿನ ಮೂಲಕ ಬಡವರ್ಗದ ಮಂದಿಗೆ ನೀಡಿದ್ರು. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳು ನಡೆದಿರುವಾಗ ಬಿಜೆಪಿ ಕಾಂಗ್ರೆಸ್ ಏನೂ ಮಾಡಿಲ್ಲ ಅಂತ ಟೀಕಿಸುವುದು ಸರಿಯೇ ಎಂದು ಪ್ರಶ್ನೆ ಮಾಡಿದರು. ಸ್ವಾತಂತ್ರ್ಯ ನಂತರ ಬಂದ ಯುವ ಸಮೂಹಕ್ಕೆ ಹಿಂದಿನ ವಿಚಾರಗಳ ಅರಿವಿಲ್ಲ. ಇಂತಹ ಯುವ ಸಮೂಹವನ್ನ ಅನಗತ್ಯ ಟೀಕೆಗಳ ಮೂಲಕ ಪ್ರಚೋದಿಸುವ ಪ್ರವೃತ್ತಿ ಜನತಂತ್ರ ವ್ಯವಸ್ಥೆಗೆ ಪೂರಕವಾದುದಲ್ಲ. ಸಮಸ್ತ ದೇಶವಾಸಿಗಳು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಹೋರಾಟ ನಡೆಸಿದ್ದರ ಫಲವೇ ಸ್ವಾತಂತ್ರ್ಯ ಲಭಿಸಿದೆ. ಇಂತಹ ಚರಿತ್ರೆಯನ್ನ ತಿರುಚಿ ಕತೆ ಕಟ್ಟಿ ಹೇಳೋ ಮೂಲಕ ಯುವ ಸಮೂಹಕ್ಕೆ ಹಿಂದಿನ ನಾಯಕರ ಬಗ್ಗೆ ತಪ್ಪು ಭಾವನೆ ಮೂಡಿಸುವ ಬಿಜೆಪಿ ಪ್ರಮುಖರ ಧೋರಣೆ ಸರಿಯಲ್ಲವೆಂದು ತಿಳಿಸಿದರು. ಶ್ರೀರಾಮ ಈ ದೇಶದ ಅಸ್ಮಿತೆ. ಭಾರತೀಯರೆಲ್ಲರ ಅಂತರಂಗದಲ್ಲಿ ಶ್ರೀರಾಮಚಂದ್ರ ಶಾಶ್ವತವಾದ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ಇಂತಹ ಶ್ರೀರಾಮನನ್ನ ಕೇಂದ್ರದ ಬಿಜೆಪಿ ಸರ್ಕಾರ ಇಲೆಕ್ಷನ್ ಕಮಿಷನ್ ಮಾಡಲು ಹೊರಟಿದೆ ಎಂದು ಲೇವಡಿ ಮಾಡಿದ ಎಚ್ ವಿಶ್ವನಾಥ್, ಶ್ರೀರಾಮನನ್ನ ಇಲೆಕ್ಷನ್ ಕ್ಯಾಂಪೇನ್ ಮಾಡದಿರಿ ಎಂದು ಬಿಜೆಪಿಯನ್ನ ಕುಟುಕಿದ್ರು.
ಚೂರು ಪರಸ್ಪರ ಸರ್ಕಾರದಲ್ಲಿ ಮತ್ತು ಇಲ್ಲದ ಕೆಲಸಗಳ ಹಾಗೆ ಇಟ್ಕೊಂಡು ಬಂದಿರ್ತಕ್ಕಂಥದ್ದು. ಸೊ ಹಾಗಾಗಿ ಇವತ್ತು ಇವತ್ತು ನಾಳೆ ಹಾಗೆ ಸುತ್ತಾಟ ಮಾಡಿ ಸ್ನೇಹಿತರೆಲ್ಲ ಮಾತಾಡಿಸಿ ಹೋಗೋಣ ಅಂತ ಬಂದಾಗ ತಾವು ಕೂಡ ನನ್ನ ಆತ್ಮೀಯರೇ, ಮಾಧ್ಯಮದ ಸ್ನೇಹಿತರು, ನಿಮ್ಮ ಜೊತೆ ಮಾತಾಡಿ ಹೋಗೋಣ ಅಂತ ಅಂತೇಳಿ ಇವತ್ತು ತಮ್ಮನ್ನು ವಿನಂತಿ ಮಾಡಿದಾಗ ನೀವು ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಕೂಡ ವಂದನೆ. ಸ್ನೇಹಿತರೆ, ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ನಾನು ಎಂ ಪಿ ಇದ್ದಂಥ ಸಂದರ್ಭದಲ್ಲಿ ಮಾಡಿದ ಸಣ್ಣ ಪುಟ್ಟ ಕೆಲಸಗಳು ಇವತ್ತಿಗೂ ಕೂಡ, ಯಾಕೆಂತಂದರೆ ಭಾಳ ವಿಶೇಷವಾಗಿ ಇವತ್ತು ಕಾಫಿ ರೇಟ್ ಎಲ್ಲ ಚೆನ್ನಾಗಿದೆ, ಭಾಳ ಸಂತೋಷ. ಆವಾಗ ಹನ್ನೊಂದು ಹನ್ನೆರಡನೇ ಇಸ್ವಿಲಿ ಎರಡು ಸಾವಿರದ ಹನ್ನೊಂದು ಹನ್ನೆರಡು ಹದಿಮೂರು ಕಾಫಿ ರೇಟ್ ತುಂಬ ಬಿದ್ದೋಗಿತ್ತು ಅವತ್ತು ದಿವಸ. ಆ ಸಂದರ್ಭದಲ್ಲಿ ನಾನು ಎಂ ಪಿಯಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹತ್ರ ಮಾತಾಡಿ ಮತ್ತು ಅಂದು ಹಣಕಾಸು ಮಂತ್ರಿಯಾಗಿದ್ದಂಥ ಪ್ರಣಬ್ ಕುಮಾರ್ ಮುಖರ್ಜಿಯವರು ಮಾತಾಡಿ ಈ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಅಂತ ಒಂದು ಪ್ಯಾಕೇಜ್ ಕೊಟ್ಟರು. ಅದ್ರ ಜೊತೆಗೆ ವಿದರ್ಭ ಪ್ಯಾಕೇಜ್ ಕೂಡ ಕೊಟ್ಟರು. ಮತ್ತು ಅದ್ರ ಜೊತೆಗೆ ಎಪ್ಪತ್ತು ಸಾವಿರ ಕೋಟಿಗಳ ಸಾಲ ವೇ ಆಫ್ ಆಯಿತು ಸೆಂಟ್ರಲ್ ಗೌರ್ಮೆಂಟಿಂದ. ಹಾಗಾಗಿ ಕಾಫಿನ ಕೊಡಗಿನ ಕಾಫಿ ಬೆಳೆಗಾರರಿಗೆ, ಸಣ್ಣ ಪುಟ್ಟ ಕೃಷಿಕಾರರಿಗೆ ಮತ್ತು ದೊಡ್ಡವರಿಗೂ ಕೂಡ ಲಕ್ಷಾಂತರ ರೂಪಾಯಿ ಅವತ್ತಿನ ದಿವಸ.
ಗೋಷ್ಠಿಯಲ್ಲಿ ಪ್ರಮುಖರಾದ ಕೆಎಂ ಗಣೇಶ್, ಬಿಪಿ ದೇವಪ್ಪಗೌಡ, ಶೌಕತ್ ಅಲಿ ಹಾಗೂ ಡೆನ್ನಿ ಬರೋಸ್ ಪಾಲ್ಗೊಂಡಿದ್ದರು.